ಸ್ವಾಹ ಗಣಪತಯೇ ನಮಃ. ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾ ಭದ್ರಂ ಪಕ್ಷೇಮಾಕ್ಷ.
Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲಿ ಇವತ್ತು ಬೆಳಗ್ಗೆನೆ ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ದೀರಾ ಅಂದ್ಕೊಂಡ್ರಾ? ಇವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮಗು ಹೆಸ್ರಲ್ಲಿ ಪೂಜೆ ಮಾಡಿಸ್ಬೇಕು ಅಂತ. ಅವನ ಹೆಸ್ರಲ್ಲಿ ಹುಟ್ದಾಗಿಂದ ಏನೂ ಪೂಜೆನೇ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಅವನ ಹೆಸರಲ್ಲಿ ಒಂದು ಗಣಪತಿ ಹೋಮ, ಆಮೇಲೆ ಗಣಪತಿ ಪೂಜೆ ಏನಾದರೂ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ರಾತ್ರಿ ಒಂದು ಸರಿ ಬಂದಿದ್ನಲ್ವ, ನೆನ್ನೆ ಕ್ಲಿಪ್ಸಲ್ಲಿ ಹಾಕಿದ್ದೀನಿ. ರಾತ್ರಿನೇ ಮಣೆ ಎಲ್ಲ ಕೊಡೋಕೆ ಬಂದಿದ್ವಿ. ದೇವ್ರನ್ನ ನೆಲದ ಮೇಲೆ ಕೂರಿಸ್ಬಿಡ್ತಾರೆ. ಬೆಳಿಗ್ಗೆ ಎಲ್ಲ ಅಭಿಷೇಕಕ್ಕೆ ಮಾಡಬೇಕು ಅಂತ ಹಾಲು, ಮೊಸರು, ತುಪ್ಪ ಅದೆಲ್ಲ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಾಗೆ ಕೊಟ್ಬಿಟ್ಟು ಅದನ್ನು ಮಾಡಿಬಿಟ್ಟು ಕೂರಿಸ್ರಿ ದೇವ್ರನ್ನ ಅಂತ ಹೇಳ್ಬಿಟ್ಟು ಆಯಿತು ಅಂತ ಹೇಳಿದರು. ಇವಾಗ ದೇವ್ರನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೋಮಕ್ಕೂ ಕೂಡ ಅರೇಂಜ್ ಮಾಡ್ಕೊಂಡಿದ್ದಾರೆ. ಗಣೇಶ ಹೋಮ ಮಾಡ್ತಾಯಿದ್ದೀವಿ ಇವತ್ತು ಅವನ ಹೆಸರಲ್ಲಿ, ಅವ್ನಿಗೆ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು. ನಾವು ಪೂಜೆ ಕೂತ್ಕೋಬೇಕಾಗಿತ್ತು, ಕಿಶೋರ್ ನಾನು. ಅದಕ್ಕೆ ಬೆಳಿಗ್ಗೆನೇ ಎದ್ದು 5 ಗಂಟೆಗೆ ಎದ್ದು ಎಲ್ಲ ಮಾಡಿ ಮುಗಿಸಿ, ಅವನು ಎದ್ದೇಳಿಸ್ಕೊಂಡು ಸ್ನಾನ ಎಲ್ಲ ಮಾಡಿಸಿ, ಮನೇಲೂ ಪೂಜೆ ಮಾಡಿಬಿಟ್ಟು ಇವಾಗ ದೇವಸ್ಥಾನಕ್ಕೆ ಅಂತ ಬಂದಿದ್ದೀವಿ. ಇವತ್ತೆಲ್ಲ ಫೋಟೋಗ್ರಾಫರು, ವಿಡಿಯೋಗ್ರಾಫರ್ ಎಲ್ಲ ಸಿದ್ಧಾಂತು ಫುಲ್ಲು. ಅವ್ನು ಹೆಂಗೆ ತೆಗ್ದವನೋ ಗೊತ್ತಿಲ್ಲ, ಹಂಗಂಗೆ ಹಾಕಿದ್ದೀನಿ ನಾನು ವೀಡಿಯೋಸ್ನ. ಅವನು ಫುಲ್ಲು ಎಲ್ಲ ಕಡೆನೂ ಕವರ್ ಮಾಡಬೇಕು ಅಂತ ಒಂದು ಜಾಗನೂ ಬಿಡ್ತಾಯಿಲ್ಲ, ಎಲ್ಲ ಜಾಗನೂ ಕವರ್ ಮಾಡ್ತಾಯಿದ್ದಾರೆ. ಇವಾಗ ಕರೀತಾ ಇದ್ದಾರೆ, ಪೂಜೆಗೆ ಕೂತ್ಕೊಳ್ಳಿ ಬನ್ನಿ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಕಿಶೋರ್ ಕೂತ್ಕೊಂಡಿದ್ದಾರೆ, ನಮ್ಮ ಮಾವ ಏನೋ ಮಾತಾಡ್ಕೊಂಡಿದ್ದಾರೆ. ಇವಾಗ ನಾನು ಹೋಗಿ ಕೂತ್ಕೋಬೇಕು ಪೂಜೆಗೆ. ಈ ಅದ್ವಿತು ಕೂತ್ಕೋತಾನೋ ಇಲ್ವೋ ಗೊತ್ತಿಲ್ಲ, ಪೂಜೆಗೆ ಕರಿತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗ್ ಬಂದು ಕುತ್ಕೊಂಡ್ಬಿಡ್ತಾನೆ, ಆಮೇಲೆ ಆಮೇಲೆ ಏನು ಕತೆ ಮಾಡ್ತಾನೋ ಗೊತ್ತಿಲ್ಲ. ಯಾಕಂದರೆ ಫುಲ್ಲು ಕ್ರ್ಯಾಂಕಿ ಆಗಿಬಿಟ್ಟಿದ್ದಾನೆ. ಇವಾಗ ದೇವ್ರ ಸಂಕಲ್ಪ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಪೂಜೆ ಎಲ್ಲ ಚೆನ್ನಾಗಾಗಲಿ, ಹೋಮ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು.
ಶಾಂತಿ. ಓಂ ತದೇವ ಸುದಿನಂ ತದೇವ
ನಮ್ಮ ಅತ್ತೆ ತೊಗೊಂಬಂದು ಹೂವು ಏನೋ ಇಡ್ತಾ ಇದ್ದಾರೆ. ಎಲ್ಲಿ ಮನೆಯಲ್ಲಿ ಇಟ್ಕೊಳ್ಳೋಕ್ಕೆ ಆಗಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಎಲ್ಲಿ ನಾನು ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ನನಗೆ ಸಾಕು ಸಾಕಾಗಿತ್ತು ಇವ್ರನ್ನೆಲ್ಲ ರೆಡಿ ಮಾಡಿಸ್ಕೊಂಡು.
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮಸ್ತೆ ಅಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾ ಹಸ್ತೆ ಮಹಾಲಕ್ಷ್ಮೀರ್ನಮೋಸ್ತುತೆ.
ಅದ್ವಿತು ಸಿಕ್ಕಾಬಟ್ಟೆ ಕ್ರ್ಯಾಂಕಿ ಆಗಿಬಿಟ್ಟಿದ್ದ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ತಲೆಗೆ ಸ್ನಾನ ಮಾಡಿ ಬಂದಿರೋದಲ್ವಾ, ಆಮೇಲೆ ಅವ್ನಿಗೆ ಹೊಸ ಬಟ್ಟೆ ಇರಿಟೇಷನ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಅವ್ನು ನನ್ನ ಕೂರಕ್ಕೆ ಬಿಡ್ತಾ ಇಲ್ಲ, ಯಾರ ಹತ್ರಕ್ಕೂ ಹೋಗ್ತಾ ಇಲ್ಲ. ನಡಿ ಇಲ್ಲಿಂದ ಹೋಗಬೇಕು, ನಡಿ ಹೋಗೋಣ ಅನ್ನೋನು.
ಸಕಲ ದೋಷ ಪೀಡ ಪರಿಹಾರಾರ್ಥೆ ಸಮಸ್ತ ಸನ್ಮಂಗಲಾನಿ ಭವಂತು ಮಮ.
ಯಾವಾಗಲೂ ದೇವಸ್ಥಾನ ಅಂತಂದರೆ ಆರಾಮಾಗಿರೋನು ಇವತ್ತು ಸಿಕ್ಕಾಬಟ್ಟೆ ಹಠ ಮಾಡ್ತಿದ್ದ. ದೇವಸ್ಥಾನದಿಂದ ಆಗಿದ್ದು ಅವ್ನು ಸ್ವಲ್ಪ ಮಲ್ಕೊಂಡು ಎದ್ದೇಳಬೇಕಾಗಿತ್ತು, ಅವ್ನು ಮಲಗ್ತಾನೆ ಇರಲಿಲ್ಲ. ನಾನು ಟ್ರೈ ಮಾಡಿದೆ ಎಷ್ಟೆಷ್ಟೋ ಮಲಗ್ಸೋಕ್ಕೆ, ಹ್ಞೂ ಆಗೇ ಇಲ್ಲ.
ಕ್ಷಯಕಾರಕ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಹಾಗೆ ಹಾಗೆ ಪೂಜೆ ಕಂಟಿನ್ಯೂ ಆಯ್ತಾಯಿತ್ತು.
ಗಂಗಾ ದೇವತಾಭ್ಯಂ ಸಕಲ ಗ್ರಹದೋಷ ಪರಿಹಾರ ಅಸ್ತು.
ಕಿಶೋರ್ ಎಲ್ಲ ಸ್ಟಾರ್ಟಿಂಗ್ ಮಾಡ್ತಾಯಿದ್ರು, ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಪಕ್ಕದಲ್ಲೇ ಮಾಡಲಿ ಅಂತ ಹೇಳಿಬಿಟ್ಟು.
ಆವಾಹಯಾಮಿ ಆವಾಹಿತೋ ಭವ ಸ್ಥಾಪಯಾಮಿ ಸ್ಥಾಪಿತೋ ಭವ ಸನ್ನಿಧೋ ಸನ್ನಿತೋ ಭವ ಸಮ್ಮುಖೋ ಭವ ಅವಕೃತ್ಯತೋ ಭವ ವರದೋ ಭವ ಇತಿ ಷಣ್ಮುದ್ರಾ ಪ್ರದರ್ಶ್ಯ ಶ್ರೀ ಮಹಾಗಣಪತೇ ನಮಃ.
ಅವರು ಸಂಕಲ್ಪ ಎಲ್ಲ ಮಾಡಿಕೊಂಡು ಮಾಡ್ಕೊತಾಯಿದ್ರು. ನಾನು ಮಗುನ ಇಟ್ಕೊಂಡು ಅವನು ಎಲ್ಲಿ ದೇವ್ರನ್ನ ಹೋಗಿ ಹಿಡ್ಕೊಂಬಿಡ್ತಾನೋ ಅಂತ ನನಗೆ ಭಯ, ಕಳಸ ಗಿಳಸ ಹಿಡ್ಕೊಂಬಿಡ್ತಾನೇನೋ ಅಂತ ಆ ಟೆನ್ಷನಲ್ಲಿ ನಾನು ಅವನ್ನೇ ನೋಡ್ಕೊಂಡಿದ್ನು.
ಶಿರಸಾಷ್ಟಾಂಗ ನಮಸ್ಕಾರಾಂ ಕರೋಮಿ. ಕರ್ಪೂರದ್ವಾರಾಂ ಸುಧಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀ ಸರ್ವಭೂತಾನಾಂ ತಾಮಿಯೋಪಕ್ವಯೇ ಶ್ರಿಯಂ ದಿವ್ಯ ಪರಿಮಳಗಂಧಂ ಸಮರ್ಪಯಾಮಿ.
ಅದಕ್ಕೆ ಕೈ ಮುಗಿಯಪ್ಪ, ಅಲ್ಲೆಲ್ಲ ಹೋಗ್ಬಾರ್ದು ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವನು. ನಾನು ಹಾಗೂ ಹಿಂಗೋ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಕೂತಿದ್ದೆ ಸಿಕ್ಕಾಬಟ್ಟೆ. ಆಮೇಲೆ ಕೆಳಗೆ ಕೂತ್ಕೊಳ್ಳೋದು ಬೇರೆ ಅಷ್ಟು ಅಭ್ಯಾಸ ಇಲ್ವಲ್ಲ, ತುಂಬ ಹೊತ್ತು ಕೂತ್ಕೊಂಡಿದ್ವಿ ಬೇರೆ ನಾವು.
ಆಯನೇತೆ ಪರಾಯ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತೆ ತದೈವೋತ್ತರಂ ಏಕದಾ ಬ್ರಹ್ಮಣ ಉಪಹರತೆ ಏಕದಾ ದೈವ ಯಜಮಾನಾಯುಸ್ತೇಜೋ ದದಾತು.
ನನಗೆ ಸ್ವಲ್ಪ ಅಭ್ಯಾಸ ಇದೆ, ಕಿಶೋರ್ಗೆ ಆ್ಯಕ್ಚುಲಿ ಅಭ್ಯಾಸ ಇಲ್ಲ, ಸಿಕ್ಕಾಬಟ್ಟೆ ಕಷ್ಟ ಆಗ್ತಾಯಿತ್ತು ಅವರಿಗೆ ಕೆಳಗೆಲ್ಲ ಕೂತ್ಕೊಳ್ಳೋದು.
ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ.
ಆದರೂ ಪೂಜೆ ಅಲ್ವಾ, ಅದಕ್ಕೆ ಕೂತ್ಕೊಂಡಿದ್ದಾರೆ ಪೂಜೆ ಮಾಡಿಕೊಂಡು.
ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಶಿರಸ್ರಾಷ್ಟಾಂಗ ನಮಸ್ಕಾರಾಂ ಕರೋಮಿ. ಓಂ ಶುಕ್ರಾಯ ನಮಃ.
ಇವಾಗ ಇಲ್ಲಿ ಅವನ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡ್ಮೇಲೆ ನೆಕ್ಸ್ಟು ಹೋಮಕ್ಕೆ ಕೂತ್ಕೋಬೇಕು. ಆ ಹೋಮನೂ ಆಲ್ಮೋಸ್ಟು 1-1.5 hour. Actually ನಮ್ಗೆ ಹೇಳಿದ್ದವರು 8 ಓ ಕ್ಲಾಕಿಗೆ ಬಂದುಬಿಡಿ, 8 ಓ ಕ್ಲಾಕಿಂದ 10:30ಗೆ ಮುಗ್ದೋಗುತ್ತೆ ಪೂಜೆ ಅಂತ ಹೇಳಿ. ಬಟ್ ಆ ಪೂಜೆ ಮುಗಿಸೋ ಅಷ್ಟೊತ್ತಿಗೆ ನಮ್ಗೆ ಆಲ್ಮೋಸ್ಟ್ 10:45 ಆಗೇ ಹೋಯಿತು. ಹೋಮಕ್ಕೆ ಕೂತ್ಕೊಳ್ಳೋ ಅಷ್ಟೊತ್ತಿಗೆಲ್ಲ ಇನ್ನು ಲೇಟೇ ಆಗುತ್ತೆ ಅಂತ ಗೊತ್ತಾಯಿತು ನನಗೆ ಆಲ್ರೆಡಿ. ಇವತ್ತು ಮುಗೀತು. ಕಿಶೋರ್ ಕೈಸೆ ಒದ್ಲಾಡ್ತಾಯಿದ್ರು ಒಂದೇ ಸಮನೆ ಕೂತ್ಕೊಳ್ಳೋಕ್ಕೆ. ಹಂಗೂ ಹಿಂಗೂ ಹೆಂಗೋ ಕೂತ್ಕೊಂಡು ಪೂಜೆ ಮಗುಗೋಸ್ಕರ ಮಾಡ್ತಾ ಇರೋದು ಅಂತ ಕಷ್ಟಪಟ್ಕೊಂಡು ಕೂತ್ಕೊಂಡಿದ್ರು. ನಾವು ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಇಲ್ಲಿ ಮಂಗಳಾರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಅಭಿಷೇಕ ಅದು ಇದು ಏನೇನೇನೋ ಮಾಡಿಸಿದ್ರು. ಅದೆಲ್ಲ ಎಕ್ಸ್ಪ್ಲೇನ್ ಮಾಡಲ್ಲ, ನಾನು ಸ್ವಲ್ಪ ಮ್ಯೂಸಿಕ್ ಆ್ಯಡ್ ಮಾಡಿಬಿಡ್ತೀನಿ, ನೀವು ಅಲ್ಲಿ ನೋಡ್ಕೊಳ್ಳಿ.
ಪೂಜೆ ಎಲ್ಲ ಮುಗೀತು. ಇವಾಗ ಬಂದು ಹೋಮ ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ಹೋಮಕ್ಕೆಲ್ಲ ಅವರು ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ರು. ನಾವು ಹೋಮಕ್ಕೆ ಕುತ್ಕೊಳ್ಬೇಕಾಗಿತ್ತು. ಸೂರ್ಯನ ಕಡೆ ಮುಖ ಮಾಡಿಕೊಂಡು ಕೂತ್ಕೊಂಡ್ವಿ. ಇವಾಗ ಫಸ್ಟು ನಾನು ನಮ್ಮ ಅತ್ತೆ ಸ್ವಲ್ಪ ಹೋಮಕ್ಕೆ ಇದು ಹಚ್ಬೇಕಲ್ವ, ಅವಾಗ ಸ್ವಲ್ಪ ದೇವ್ರಿಗೆ ಹೋಮಕ್ಕೆ ಪೂಜೆ ಮಾಡಿ ಅಂತ ಹೇಳಿದರು. ಇಬ್ಬರು ಪೂಜೆ ಮಾಡಿಬಿಟ್ಟು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಹೋಮ ಎಲ್ಲ ಚೆನ್ನಾಗಾಗಲಿ ಅಂತ ಸಂಕಲ್ಪ ಮಾಡಿಕೊಂಡು ಬೇಡ್ಕೊಂಡ್ವಿ.
ನಮಃ ಶಿವಾಯ ಕಲ್ಯಾಣಿ ಪತಯೇ ನಮೋ ನಮಃ. ಕೆಳಗಾಕಿ, ಕೆಳಗಡೆ ಕೆಳಗಡೆ. ಓಂ ಶ್ರೀ ಮಹಾದೇವತಾಭ್ಯೋ ನಮಃ. ಚಕ್ರಾಯ ದೇವತಾಭ್ಯೋ ನಮೋ ನಮಃ. ಅತಃ ದೇವದೇವತಾಭ್ಯೋ ನಮೋ ನಮಃ. ಮಹಾಸ್ಫುಟ ಅಗ್ನಿ ಮಹಾಸ್ಫುಟ ದೇವತಾಭ್ಯೋ ನಮೋ ನಮಃ. ಅಗ್ನಿ ಮಹಾದೇವತಾಭ್ಯೋ ನಮೋ ನಮಃ. ಅತ ದೇವ ಬ್ರಹ್ಮಣ ಬ್ರಹ್ಮಣಸ್ಪತಃ ಆನಶೃಣ್ವನ್ನೋತಿ ವಿಸ್ಸೀದಸಾದನಂ. ಓಂ ಶ್ರೀ ಮಹಾಗಣಪತಯೇ ಸ್ವಾಹಾ. ಮಹಾಗಣಪತಯೇ ನಮೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮ ಸ್ವಾಹಾ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಂ ಆನಶೃಣ್ವನ್ನೋತಿ ವಿಸ್ಸೀದಸಾದನಂ ಸ್ವಾಹಾ. ಶ್ರೀ ಮಹಾಗಣಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠ ಸ್ವಾಹಾ. ಗಣಪತಯೇ ನಮಃ. ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾ ಭದ್ರಂ ಪಕ್ಷೇಮಾಕ್ಷಭಿರ್ಯಜತ್ರಾ ಸ್ಥಿರೈರಂಗೈಃ ಸುಷ್ಠುವಾಗಂ ಸಸ್ತನೂಭಿಃ ಪರಿಪಾಲಯಂತಾ ನ್ಯಾಯೇನ ಮಾರ್ಗೇಣ ಮಹೀ ಮಹೇಶಾಂ. ಗೋಬ್ರಾಹ್ಮಣೇಭ್ಯಂ ಶುಭಮಸ್ತು ನಿತ್ಯಂ. ಲೋಕ ಸಮಸ್ತೋ ಸುಖಿನೋ ಭವಂತು.
ಅದು ಹಂಗ
ಅಲ್ಲ ಕಲ್ಯಾಣ
ಹಂಗ ನೀವೇ ಕೊಡಿ, ನೀವಂತ ಕೊಡಿ.
ಕೊಡ್ಬೇಕಂತ.
ಹ್ಞೂ.
ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪದೇ ತೇ ನಮೋ ನಮಃ.
ನಡಿ.
ಹರ ಶಂಭೋ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧು ದೀನಬಂಧೋ ರಕ್ಷ ರಕ್ಷ ಮಹೇಶ್ವರ ಮಯಾ ಸಮುದ್ರಮುಕ್ತಮಾಮುದ್ಧರ ಮಹೇಶಾನ ಭಕ್ತವತ್ಸಲ ಶಂಕರ ಯಶಸ್ ಮುಖ್ಯಾತನೋ ಮೋಕ್ಷ ತವ ಪೂಜಾ ಕ್ರಿಯಾದಿಶು ನೂನ್ಯಂ ಸಂಪೂರ್ಣ ತಮ್ಯಾಸಿ.
ಹಿಂಗೆ ನಡಿ, ಹಿಂಗೆ ನಡಿ. ಹಿಂಗೆ ನಡಿ, ಹಿಂಗೆ. ಹಾಂ, ನಡಿ. ಹ್ಞೂ,
ನಮಸ್ಕಾರ ಮಾಡ್ಕೊಂಬಂದಿದ್ದೆ. ಯಜ್ಜಸ್ಮುಖ್ಯಾತನೋ ಮೋಕ್ಷ ತವ ಪೂಜಾ ಕ್ರಿಯಾದಿಶೋ ನೂನ್ಯಂ ಸಂಪೂರ್ಣ ತಮ್ಯಾತಿ ಸತ್ಯ ವಂದೇ ಸದಾಶಿವಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣಾಧಿಪ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತವಸ್ತುತೆ. ಮಂತ್ರಾಕ್ಷತಂ ಮಂತ್ರಪುಷ್ಪಂ ಸಮರ್ಪಯಾಮಿ.
ಈ ಕಡೆ ಬಾ, ಈ ಕಡೆ ಬಾ.
ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ.
ಬಿಕ್ಕಿ, ಈ ಕಡೆ ಬಾ. ಏಯ್, ಈ ಕಡೆ ಬಾ.
ಶ್ರದ್ಧಾ ಶ್ರದ್ಧಾ.
ಶ್ರದ್ಧಾ, ಮೇಧ, ಯಶಃ, ಪ್ರಜ್ಞಾ, ವಿದ್ಯಾ, ಬುದ್ಧಿ, ಶ್ರೇಯಂ, ಬಲಂ, ಆಯುಷ್ಯ, ಆರೋಗ್ಯ, ದೇಹಿ ಮೇ ಭವ್ಯ ವಾಹನಂ. ಓಂ ಶಂ ಚ ಮೇ ಮಯಂಚ ಮೇ ಪ್ರಿಯಂಚ ಮೇ ಅನುಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸಶ್ಚ ಮೇ ಯಶಾ ಚ ಮೇ ಭಗಾ ಚ ಮೇ ದ್ರವಿಣಾ ಚ ಮೇ ಅಮೃತಾ ಚ ಮೇ ದತ್ತಾ ಚ ಮೇ ಕ್ಷೇಮಶ್ಚ ಮೇ ಶ್ರುತಿಶ್ಚ ಮೇ ವಿಶ್ವಂ ಚ ಮೇ ಮಹಂ ಚ ಮೇ ಕೀರ್ತಿ ಮೇ ಜ್ಞಾತ್ರಂ ಚ ಮೇ ಸೂಚ್ಚ ಮೇ ಪ್ರಸೂಚ ಮೇ ಸುರಂಚ ಮೇ ರಥಂಚ ಮೇ ದಾಶ್ಮಯ ಯಕ್ಷ್ಮಯಾ ಚ ಮೇ ಅನಾಮಯಶ್ಚ ಮೇ ಜೀವದಾಶ್ಚ ಮೇ ದೀರ್ಘಾಯುಶ್ಚ ಮೇ ಮಾಂಗಲ್ಯಂಚ ಮೇ ಚ ಮೇ. ನಕ್ಷತ್ರಕ್ಕೆ ನಮಸ್ಕಾರ ಮಾಡಿ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯತೆ ನಮೋ ನಮಃ. ನಮಸ್ಕಾರಂ ಕರೋಮಿ.
ಮಕ್ಕು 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 ಮಕ್ಕಮ್ಮ.
ಕೂತ್ಕೊಳ್ಳಿ ಒಂದು ನಿಮಿಷ.
ಮಕ್ಕು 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 ಮಕ್ಕು. ರೈತ ನಡ್ಕೊಂಡು ಇಲ್ಲ ಕೋಲಿಂದ.
ಇವಾಗ ಹೋಮ ಕೂಡ ಚೆನ್ನಾಗಾಯಿತು. ಇವಾಗ ಹಣೆಗೆ ಬೊಟ್ಟಿಡೋಕೆ ಕೊಟ್ಟಿದ್ದರು ಅವ್ರದ್ದು. ಇದ್ರ ಬಗ್ಗೆ ಎಲ್ಲ ನನಗೆ ಅಷ್ಟು ಗೊತ್ತಿಲ್ಲ. ಏನು ಹಣೆಗೆ ಬೆನ್ನಿಗೆ ಎಲ್ಲ ಬೊಟ್ಟೆಲ್ಲ ಇಡಿಸ್ಬಿಟ್ಟು ಏನೋ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳ್ತಿದ್ರು. ಮಗುಗೂ ಬೊಟ್ಟಿಡಕ್ಕೆ ಕರೆದ್ರು. ಅವನು ಅವ್ರ ಹತ್ರಕ್ಕೆ ಹೋಗೋಕ್ಕೆ ಹಠ ಮಾಡ್ತಾಯಿದ್ನು ಸಿಕ್ಕಾಪಟ್ಟೆ. ಹಂಗೋ ಹಿಂಗೋ ಅವ್ನ ಇಟ್ಬಿಟ್ಟು, ಆಯ್ತಪ್ಪ ಪೂಜೆ ಎಲ್ಲ ನಿನ್ನ ಹೆಸರಲ್ಲಿ ಒಳ್ಳೇದಾಯಿತು, ಚೆನ್ನಾಗಾಯಿತು ಪೂಜೆ ಎಲ್ಲ ಅಂತ ಹೇಳಿದ್ರು. ಆಮೇಲೆ ಎಲ್ರಿಗೂ ಬೊಟ್ಟಿಟ್ಕೊಳಕ್ಕೆ ಕೊಟ್ಟರು, ನಾವು ಬೊಟ್ಟಿಟ್ಕೊಂಡ್ವಿ. ಆಮೇಲೆ ಇನ್ನೂ ಸ್ವಲ್ಪ ಅದೇನೇನೋ ಇತ್ತು, ಅದೇನೇನೋ ಮಾಡಿಸ್ತಾಯಿದ್ರು, ನಾವು ಮಾಡ್ಕೊಂಡಿದ್ವಿ. ಆಮೇಲೆ ದೇವ್ರ ಹತ್ರ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗಾಯಿತು ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ದೇವ್ರಿಗೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು ನಮಗೆ ಎಲ್ಲ ಕೊಟ್ಟರು. ನಾವು ತೊಗೊಳಕ್ಕೆ ಬಂದ್ವಿ. ನಮ್ಮ ಅತ್ತೆ ಬಂದಿರಲಿಲ್ಲ, ನಾನು ಕರಿತಾ ಇದ್ದೆ, ಬನ್ನಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾಯಿದ್ರು. ಎಲ್ಲ ಚೆನ್ನಾಗಿ ನಡೆಸ್ಕೊಟ್ವಿ, ಆಯಿತು ಅಂದ್ಬಿಟ್ಟು ಎಲ್ಲ ಒಳ್ಳೇದಾಗ ಆಗಲಿ ಅಂತ ಹೇಳಿದ್ರು. ನಮಗೂ ಒಂಥರ ಹ್ಯಾಪಿ ಆಯಿತು. ಇವಾಗ ಕಳಶಕ್ಕೆ ಮತ್ತು ದೇವರೆಲ್ಲ ಕೂರಿಸಿದ್ವಲ್ವ, ಪೂಜೆ ಆಯ್ತಲ್ವ, ಇವಾಗ ಅವ್ರಿಗೆ ಬೆಲ್ಲದ ಆರತಿ ಮಾಡಿ ಅವ್ರಿಗೆ ಸ್ವಲ್ಪ ತಂಪಾಗಲಿ ಅಂತ ಕೇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಬೆಲ್ಲದ ಆರತಿಗೆಲ್ಲ ರೆಡಿ ಮಾಡಿಕೊಂಡು ಹಚ್ಚಿಸ್ಬಿಟ್ಟು ಇವಾಗ ಬೆಲ್ಲದ ಆರತಿ ಎಲ್ಲ ಬೆಳಗ್ತಾ ಇದ್ದೀವಿ ನಮ್ಮತ್ತೆ ನಾನು ಇಬ್ಬರೂ.
ದೀರ್ಘ ಸೌಮಂಗಲ್ಯ
ಅಂತೂ ಇಂತೂ ಮಗು ಹೆಸ್ರಲ್ಲಿ ಮಾಡಿದ ಪೂಜೆ ಹೋಮ ಎಲ್ಲ ಚೆನ್ನಾಗಾಯಿತು. ಮನೆಯವರೆಲ್ಲ ಸ್ವಾಮಿಗಳ ಹತ್ರ ಆಶೀರ್ವಾದ ತಗೊಂಡ್ವಿ, ಎಲ್ಲರೂ ತಗೊಂಡು ಅವ್ನಿಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂಡ್ವಿ. ಹಾಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you so much for watching.